ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬನ್ನಿ, ನಾವು ಇವಾಗ ಹಾಸನದಲ್ಲಿರುವ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಇವತ್ತು ಭಾನುವಾರ ಆದ್ದರಿಂದ ತುಂಬ ಜನ ಕೂಡ ಸ್ವಲ್ಪ ಬಂದಿದ್ದಾರೆ. ಅಂದರೆ ಒಂದು ಇಲ್ಲಿ ಬಸ್ಸಿನ ವ್ಯವಸ್ಥೆ ಇಲ್ಲ, ಆಟೋದಲ್ಲಿ, ತಮ್ಮ ಸ್ವಂತ ಕಾರುಗಳಲ್ಲಿ, ಖಾಸಗಿ ವಾಹನಗಳಲ್ಲಿ ಬಂದಿದ್ದಾರೆ. ಸೊ ಇದು ಇಲ್ಲಿಂದ ಮಾತ್ರ ರೋಡು ಮೆಟ್ಟಲುಗಳು ಚೆನ್ನಾಗಿದೆ. ಇದು
ಎಷ್ಟು ಚೆನ್ನಾಗೈತೆ ದೇವಸ್ಥಾನ, ರೋಡ್ ಚೆನ್ನಾಗಿಲ್ಲ.
ಈ ದೇವಸ್ಥಾನ ಇನ್ನು ಈಗ 2001 ಇಸ್ವಿ ನನಗೆ ಸರಿಯಾಗಿಲ್ಲ, ಗೊತ್ತಿಲ್ಲ.
ನಮ್ಮ ಕರ್ನಾಟಕದಲ್ಲಿ ವ್ಯವಸ್ಥೆ ಇಲ್ಲ, ಅನುಕೂಲ ಇಲ್ಲ.
ಇತ್ತೀಚೆಗೆ ವರ್ಷಗಳಲ್ಲಿ ಇದು ಉದ್ಘಾಟನೆ ಮಾಡಿದ್ದು ಅಂತ ನಾನು ಅಲ್ಲಿ ಬೋರ್ಡಲ್ಲಿ ನೋಡಿದೆ. ಸೊ ಯಾಕಂದರೆ ರೋಡು ದೇವಸ್ಥಾನ ಹತ್ತತ್ರ ಮಾತ್ರ ಚೆನ್ನಾಗಿದೆ, ಆದರೆ ದೇವಸ್ಥಾನದ ರೋಡು ಕಂಪ್ಲೀಟಾಗಿ ಹದಗೆಟ್ಟಿದೆ. ಅಲ್ಲಿ KEB office ಇದೆ, ಆದರೆ ಮಳೆ ಬಂದರೆ ಮಾತ್ರ ತುಂಬ ಒಂದು ಕೊಚ್ಚೆ ಕೊಚ್ಚೆ, ಆಮೇಲೆ ಮಣ್ಣು ಕೆಸರುಗಳು, ಗಾಡಿನೇ ಹೂತ್ಕೊಳ್ಳೋ ಥರ ಇರುತ್ತೆ. ಸೊ ಅಷ್ಟು ಈ ದೇವಸ್ಥಾನಕ್ಕೆ ಹೋಗುವುದಕ್ಕೆ ಅನುಕೂಲ ಇಲ್ಲ.
ಅಂಗಡಿನೂ ಇಲ್ಲ.
ನಮ್ಮ ಕರ್ನಾಟಕದಲ್ಲಿ ಇಂಥ ಒಂದು ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡುವುದು ಹಾಸನ ಜಿಲ್ಲೆಯ ಜಿಲ್ಲಾಧಿಕಾರಿ ಅಥವಾ ಅಲ್ಲಿನ MLA ರಾಜಕಾರಣಿಗಳ ಒಂದು ಮುಖ್ಯ ಉದ್ದೇಶ ಆಗಿರುತ್ತೆ. ಹಿಂದೂಗಳ ದೇವಾಲಯ ಒಂದು ಜೀರ್ಣೋದ್ಧಾರ ಆದರೆ ಎಷ್ಟೋ ಒಂದು ದೇವಸ್ಥಾನದಿಂದ ಎಷ್ಟೋ ಜನರಿಗೆ ಅನುಕೂಲ ಆಗುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಇದು ಒಂದು ನೋಡೋದಕ್ಕೆ ತುಂಬ ಬೃಹತ್ತಾದ ದೇವಸ್ಥಾನ ಹಾಗೂ ಇಲ್ಲ, ತುಂಬ ಸಣ್ಣದಾದ ದೇವಸ್ಥಾನವೂ ಇಲ್ಲ. ಆದರೆ ದೇವಸ್ಥಾನ ಉದ್ಘಾಟನೆ ಮಾಡಿದ್ದಾರೆ. ಆಮೇಲೆ ಇದಕ್ಕೆ ಸರಿಯಾದ ಅನುಕೂಲಗಳು ಇನ್ನೂ ಕೊಟ್ಟಿಲ್ಲ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಈ ದೇವಸ್ಥಾನ ಶ್ರೀ ರಂಗನಾಥ ಸ್ವಾಮಿ ದೇವಾಲಯ. ಸೊ ನೋಡಿ, ನಾನು ಮೇಲ್ಗಡೆ ದೇವಸ್ಥಾನದಿಂದ ಮೆಟ್ಟಲಲ್ಲಿ ಹಿಡ್ದಿರೋದು. ಸೊ ಇದು ಉದ್ಘಾಟನೆ ಮಾಡಿರೋರು JDS ಅವರು ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾನು ಸರಿಯಾಗಿ ಇಲ್ಲಿ ಒಂದು ಯಾವ ಪಕ್ಷ ಅಂತಲೂ ನಾನಿಲ್ಲಿ JDS ಪಕ್ಷ ಅಂತ ಹೇಳ್ತಾ ಇದ್ದೀನಿ. ಯಾಕಂದರೆ ನಾವು ನೋಡಿಲ್ಲ ಉದ್ಘಾಟನೆ ಮಾಡಿರೋದು, ಅಲ್ಲಿ ಬೋರ್ಡಲ್ಲಿ ಒಂದು ಹಾಕಿರುವಂಥದ್ದು ಮಾತ್ರ ನಾವಿಲ್ಲಿ ಹೇಳಬಹುದಷ್ಟೇ. ಸೊ ನೋಡಿ, ಅಲ್ಲಿ ಓದಿ ನಾನು ಇಲ್ಲಿ ಹೇಳಿರೋದು. ಆದರೆ ಮುಂದೆ ಅಭಿವೃದ್ಧಿ ಕಾರ್ಯ ಯಾವುದೂ ಇಲ್ಲಿ ಆಗಿಲ್ಲ. ನಾವು ದೇವಸ್ಥಾನಕ್ಕೆ ಹೋಗಿ ತದನಂತರ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಮೂರ್ತಿಯವರು ಕಾಫಿ ಕುಡ್ದು, ನಮ್ಮ BMTC bus ಕೂಡ ಹಾಸನ ಜಿಲ್ಲೆಯಲ್ಲಿ ಓಡಾಡ್ತಾ ಇತ್ತು. ಸೊ ಅದು ನೋಡಿ ನಮಗೆ ಖುಷಿ ಆಯಿತು. ಹೋ, BMTC bus ಇವಾಗ ವೀಕಲ್ಲಿ ಅಥವಾ ಈ ಟೂರ್ಗಳು ಅಂತ ಒಂದು ಪ್ಯಾಕೇಜ್ ಕೂಡ ಆರಂಭ ಮಾಡಿದ್ದಾರೆ BBMPಯಿಂದ ಅಂತ ತಿಳಿಯಿತು.
ಇಲ್ಲೇ ಫೋಟೋ ಇಡೋದಿಲ್ಲ.
ಸೊ ಬಸ್ಗಳನ್ನ ನಾವು ರೋಡುಗಳಲ್ಲಿ ನೋಡಿದಾಗ ಇದು ಹಾಸನದಲ್ಲಿರೋ ಒಂದು ಬಸ್ ಸ್ಟಾಪ್ ಹತ್ರ ನಿಯರ್ ಇರೋ ಒಂದು ಹೋಟೆಲಲ್ಲಿ ನಾವು ಮಧ್ಯಾಹ್ನ ಊಟ ಮುಗಿಸಿ ತದನಂತರ ನಾವು ಹಾಸನ ಮೆಜೆಸ್ಟಿಕ್ ಬಸ್ ಸ್ಟಾಪ್ಗೆ ಹೋಗೋಣ ಅಂತ ಸೊ ಈ ವಿಡಿಯೋ ನೋಡ್ತಾ ಇರೋ ಎಲ್ಲರಿಗೂ ಬಿಂದ್ಯಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹೀಗೆ ನಮ್ಮನ್ನು ಫಾಲೋ ಮಾಡ್ತಾಯಿರಿ ಅಂತ ನಾನು ತಿಳಿಸ್ತಾ ಇದ್ದೀನಿ.
ನಮಗೆಲ್ಲ ನಿಂತ್ಕೊಂಡೆಲ್ಲ ಆಗಲ್ಲ, ನಿಂತ್ಕೊಂಡೆಲ್ಲ ನಾವು ತಿನ್ನೋಕ್ಕಾಗಲ್ಲ, ನನ್ಗಾಗಲ್ಲ.
ಸೊ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಹೊಸ ವಿಡಿಯೋ ನಿಮಗೆ ನೋಟಿಫಿಕೇಶನ್.